ಓಂ ಸಿದ್ಧ ಸದ್ಗುರುಪಾದಾಬ್ಜಂ ಜನನೀ ಜನಕಸ್ತಥ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ. ಸಟಸ್ಥಲ ಬ್ರಹ್ಮ ಮಹಾಂತೇಶ ಶಾಸ್ತ್ರೀಜಿಯವರು ಬಹಳ ಸುಂದರವಾಗಿರ್ತಕ್ಕಂಥ ಸಭೆಯನ್ನು ಏರ್ಪಾಡು ಮಾಡಿದ್ದಾರೆ. ಈ ಸಭೆಯಲ್ಲಿ ಎಲ್ಲವೂ ಇದೆ. ಅಧ್ಯಾತ್ಮ, ಆಮೇಲೆ ಸಾಹಿತ್ಯ, ಸಂಗೀತ, ಇದು ಅಷ್ಟೇ ಅಲ್ಲ, ಸರ್ವವೂ ಇದೆ. ಇಂಥದ್ದನ್ನು ಏರ್ಪಾಟು ಮಾಡಿ ಎಲ್ಲರಿಗೂ ಯಾರ್ಯಾರಿಗೆ ಯಾವ್ಯಾವ್ದು ರುಚಿ ಇದೆಯೋ ಅದನ್ನು ಗ್ರಹಣ ಮಾಡಿಕೊಂಡು ಸಂತೋಷ ಪಡುವಂಗೆ ಇಟ್ಟಿದ್ದಾರೆ. ವೇದಾಂತಿಗಳಿಗೆ ಅಧ್ಯಾತ್ಮ, ಸಾಹಿತ್ಯಗಳಿಗೆ ಕಲೆ, ಕಲಾ ಮತ್ತು ಇನ್ನು ರಸ ಸಂಗೀತ, ಅನೇಕ ವಿಧವಾದಂಥ ಕಲೆಗಳನ್ನು ಇಟ್ಕೊಂಡಿದ್ದಾರೆ. ಇದು ಬಹಳ ಶ್ರೇಷ್ಠ. ಯಾರಿಗೆ ಒಂದೇ ರುಚಿ ಇರಂಗಿಲ್ಲ, ಭಿನ್ನ ರುಚಿ ಇರುತ್ತೆ ಎಲ್ಲರಿಗೂ, ಒಬ್ಬೊಬ್ಬರಿಗೂ ಒಂದೊಂದು ರುಚಿ ಇರ್ತದೆ. ಆ ರುಚಿಯಂತೆ ಇಲ್ಲಿ ಎಲ್ಲ ಮಹಾತ್ಮರಾಗಲಿ, ಸಾಹಿತಿಗಳಾಗಲಿ, ಸಂಗೀತಗಾರರಾಗಲಿ ಎಲ್ಲರೂ ಕೂಡ್ಕೊಂಡಿದ್ದಾರೆ. ಕೂಡ್ಕೊಂಡು ನಿಮ್ಮೆಲ್ಲರಿಗೂ ಕೂಡ ತಮ್ಮ ತಮ್ಮ ಉಪದೇಶಾಮೃತವನ್ನು ನಿಮಗೆ ನೀಡಿ ನಿಮ್ಮನ್ನು, ನಿಮ್ಮ ಮನಸ್ಸನ್ನು ಸಂತೋಷಪಡಿಸ್ತಾರೆ. ಮನುಷ್ಯನಿಗೆ ಬೇಕಾಗಿದ್ದೇನು? ಸಂತೋಷ. ಸಂತೋಷವೇ ಮುಖ್ಯ. ಏನಿದ್ರೂ ಕೂಡ ಸಂತೋಷ ಒಂದಿಲ್ಲದೆ ಹೋದರೆ ಏನೂ ಪ್ರಯೋಜನ ಇಲ್ಲ. ಮನುಷ್ಯನಿಗೆ ಬೇಕಾಗಿದ್ದ ಸಂತೋಷ. ಆ ಎಲ್ಲ ರೀತಿಯ ಸಂತೋಷ ಯಾವ್ಯಾವ ಮುಖಾಂತರ ಬರ್ತದೆಯೋ ಆಯಾ ರೀತಿಯಲ್ಲಿ ನಿಮಗೆ ಸಂತೋಷದ ರುಚಿಯನ್ನು ಉಣಿಸ್ತಾ ಇದ್ದಾರೆ. ನೀವೆಲ್ಲರೂ ಧನ್ಯರು. ಶಾಸ್ತ್ರೀಜಿಯವರು ಬಹಳ ಸುಂದರವಾದಂಥ ಸಭೆಗಳನ್ನು ಏರ್ಪಾಟು ಮಾಡ್ತಾರೆ, ಮಾಡಿ ನಮ್ಮನ್ನು ಆನಂದ ಪಡಿಸ್ತಾರೆ. ಅನೇಕ ಮಹಾತ್ಮರನ್ನು, ಸಂಗೀತಗಾರರನ್ನು, ಸಾಹಿತಿಗಳನ್ನು, ಹಾಸ್ಯ ಪಟುಗಳನ್ನು ಎಲ್ಲರನ್ನೂ ಕರೆಸ್ತಾರೆ. ಕರೆಸಿ ಅವರಿಗೆ ಸನ್ಮಾನ ಮಾಡಿ ಅವರ ಮುಖಾಂತರ ನೀವೆಲ್ಲರಿಗೂ ಕೂಡ ಅವರ ಒಂದು ಅನುಭವವನ್ನು, ಅವರ ವಿದ್ಯೆಯನ್ನು ನಿಮಗೆ ತಿಳಿಸಿ ಸಂತೋಷಪಡಿಸ್ತಾ ಇದ್ದಾರೆ. ಇಂಥ ಸಭೆ ಮೇಲಿಂದ ಮೇಲೆ ಜರುಗ್ತಾ ಇರಬೇಕು. ಯಾಕೆ? ಮನುಷ್ಯನಿಗೆ ಬೇಕಾಗಿದ್ದು ಸಂತೋಷ. ಮನುಷ್ಯನಿಗೆ ಬೇಕಾಗಿದ್ದು ಸಂತೋಷ. ಜಡವಾದ ಈ ವಿಷಯ ಪ್ರಪಂಚದಲ್ಲಿ ಬಿದ್ದು ನಾವು ಮನಸ್ಸನ್ನು ಕೆಟ್ಕೊಂಡು ಕೆಡಿಸಿರ್ತೇವೆ. ಅಂಥದ್ರಲ್ಲಿ ಇಂಥ ಸತ್ಸಂಗಾದಿಗಳ ಮೂಲಕವಾಗಿ ಮನಸ್ಸು ವಿಶಾಲವಾಗ್ತದೆ, ಪವಿತ್ರವಾಗ್ತದೆ. ಪವಿತ್ರವಾದ ಮನಸ್ಸೇ ಸಂತೋಷಕ್ಕೆ ಕಾರಣ ಆಗ್ತದೆ. ಆ ದೃಷ್ಟಿಯಲ್ಲಿ ನಮ್ಮ ಮಹಾಂತೇಶ್ ಶಾಸ್ತ್ರಿ ಅವರು ಏರ್ಪಾಟು ಮಾಡಿದ್ದಾರೆ. ಈ ಸಭೆ ನೋಡಿ ಬಹಳ ಸಂತೋಷ ಆಯಿತು. ಈ ಸಂತೋಷ ನೋಡಿ ನನಗೂ ಸಂತೋಷ ಆಗೈತೆ. ಇಂಥ ಸಂತೋಷ ಮೇಲಿಂದ ಮೇಲೆ ಶಾಸ್ತ್ರೀಜಿಯವರು ನಡೆಸಲಿ ಅಂತ ಹೇಳಿ ನಾನು ನಾಲ್ಕು ಮುಗಿಸ್ತೇನೆ.